Bigg Boss ಮನೆಯಲ್ಲಿರೋ contestants ಒಬ್ಬರನ್ನ ನಾನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಅಂದ್ರೆ?
ಅಲ್ಲಿದ್ದ ಅಮ್ಮನ ಮೂರ್ತಿ.
ಆಮೇಲೆ ನಿಮ್ಮ ಡ್ರೆಸ್ಗಳು ಕೂಡ ತುಂಬಾ ಟ್ರೆಡಿಷನಲ್ ಆಗೇ ಇರ್ತಿತ್ತು, ಅದ್ರ ಬಗ್ಗೆ ನೀವು ಹೇಳೋದಾದ್ರೆ? ಅಲ್ಲಿ ಹೋದ್ರು ಹ್ಮ್ ಈ ಒಂದು ಸಿಚುವೇಶನ್ ನೆನ್ಸ್ಕೊಂಡ್ರೆ ನನ್ಗೆ ಇಷ್ಟ ಆಗಲ್ಲ ಅನ್ನೋ ತರ.
ನೋಡಿ, bigg boss ಅನ್ನೋದು ಒಂದು ವ್ಯಕ್ತಿತ್ವದ ಆಟ, ಅಲ್ಲಿ ನಾಟಕ ಮಾಡೋಕ್ಕಾಗಲ್ಲ. ಶಿಶಿರ ನನ್ನ ಜೊತೆ ಜಗಳ ಮಾಡಿದ್ದು, ಜಗಳ ಆಗಿದ್ದು ಜೋಡಿ ಟಾಸ್ಕ್ನ ಸಂದರ್ಭ.
ಶಿಕ್ಷಣ ಒಂದು ಪಂಚಾಯಿತಿ ಅಂತ ಆದಾಗ ನಿಮಗೆ ಅಂತಾನೆ ಸಪ್ರೇಟ್ ಕ್ಲಾಸ್ ಇರೋದು, ಅದ್ರ ಬಗ್ಗೆ ಹೇಳೋದಾದ್ರೆ?
ಹಾಗಲಕಾಯಿ ಕಹಿ ಇದ್ರೂ ಆರೋಗ್ಯಕ್ಕೆ ಒಳ್ಳೇದು ಅಂತಾರಲ್ಲ, ಆ ಥರನೇ ತಗೋತೀನಿ ನಾನು. ಟೀಕೆ ಟಿಪ್ಪಣಿ ನನಗೆ ಯಾವಾಗಲೂ ಶಕ್ತಿ ಕೊಡುತ್ತೆ.
ತ್ರಿವಿಕ್ರಮ್ ಹಾಗೂ ಭವ್ಯ ನಡುವೆ ಲವ್ ಇದೆ ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು?
ಅವರಿಬ್ಬರ ನಡುವೆ ಒಂದು ಒಳ್ಳೆ ಶುದ್ಧವಾಗಿರೋ ಸ್ನೇಹನೇ ಇರೋದು.
ಇನ್ನು ನೀವು ಹೊರಗೆ ಬಂದ್ಮೇಲೆ ಟ್ರೋಲ್ಗಳು ನೋಡಿರ್ತೀರಾ, ನಿಮ್ಮ ಮೇಲೆ ಮಾಡಿದಂತಹ ಟ್ರೋಲ್ಗಳು ಏನ್ ಅನ್ಸ್ತು ನಿಮಗೆ?
ಹ್ಮ್ ಅವ್ರ ಕ್ರಿಯೇಟಿವಿಟಿಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ.
Chaithra Kundapura ಅವ್ರ ಮದ್ವೆ ಯಾವಾಗ ಅಂತ ಹೇಳಿ ನಿಮ್ಮ ಅಭಿಮಾನಿಗಳು ಕಾಯ್ತಿದ್ದಾರೆ.
ಅದೇ ಜಾತಕದಲ್ಲಿ ಗುರುಬಲ ಬಂದಾಗ ಅನ್ಸುತ್ತೆ.
ಹಾಯ್, ಹಲೋ, ನಮಸ್ತೆ. ಸೆಲೆಬ್ರಿಟಿ ಟಾಕ್ ವಿತ್ ಸಮಗ್ರ ನ್ಯೂಸ್ಗೆ ಸ್ವಾಗತ. ನಾನು ರಚನಾ ನಂಜುಂಡ. Bigg Boss ಮನೆಯ ಫೈರ್ ಬ್ರ್ಯಾಂಡ್ ಅಂತಾನೆ ಫೇಮಸ್ ಆಗಿರುವಂತಹ Chaithra Kundapura ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಹಾಯ್ ಮೇಡಮ್, ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, Thank you, ನಮಸ್ತೆ.
ಮೊದಲಿಗೆ ಹೇಗಿದ್ದೀರಾ bigg boss ಮನೆಯಿಂದ ಬಂದ ಮೇಲೆ? ಯಾವ ತರ ಇದೆ ಜನಗಳ ಪ್ರತಿಕ್ರಿಯೆ ಆಚೆ ಬಂದ ಮೇಲೆ?
ಹ್ಮ್ ತುಂಬ ಚೆನ್ನಾಗಿದೆ. ನಿರೀಕ್ಷೆನೇ ಮಾಡಿರಲಿಲ್ಲ ಅಷ್ಟು ಅದ್ಭುತವಾಗಿರುವಂಥ ಪ್ರಕ್ರಿಯೆ. ಅಂದರೆ ಅದು ಅವರು ಪ್ರತಿಕ್ರಿಯಿಸ್ತಾ ಇರೋ ರೀತಿ ಇದೆಯಲ್ಲ, ಎಲ್ಲೋ ಒಂದು ರೀತಿ ಮನೆ ಮಗಳ ಥರ ಸ್ವೀಕಾರ ಮಾಡ್ತಿರುವ ರೀತಿ ನಾನು ನಿರೀಕ್ಷೆನೇ ಮಾಡಿರಲಿಲ್ಲ. ಈ ಥರದ್ದು ಒಂದು ಎಲ್ಲ ವರ್ಗಗಳನ್ನು ತಲುಪ್ತೀನಿ ಅನ್ನೋ ನಿರೀಕ್ಷೆ ಇರಲಿಲ್ಲ. ಈಗ ಚಿಕ್ಕ ಮಕ್ಕಳಿಂದ ತುಂಬ ವಯಸ್ಸಾಗಿರೋರ ತನಕ ಎಲ್ಲರೂ ಪ್ರೀತಿಸ್ತಾ ಇದ್ದಾರೆ. ಅದು ನನ್ನ ಭಾಗ್ಯ.
ಈಗ bigg boss ಕಾಲ್ ಬಂದಾಗ ಅಥವಾ ನೀವು ಹೋಗ್ತಿದೀವಿ ಅಂತ ಅನ್ಕೊಂಡಾಗ ಇಷ್ಟು ದಿನ ನಾನು ಇರ್ತೀನಿ ಅಂತ ಒಂದು ಐಡಿಯಾ ಇರುತ್ತೆ ನಿಮ್ಗೆ. ಅಷ್ಟು ದಿನ ಇದ್ರಾ ಅಥವಾ ಅದಕ್ಕಿಂತ ಜಾಸ್ತಿನೇ ಇದ್ರಾ ಅಥವಾ ಅದಕ್ಕಿಂತ ಕಮ್ಮಿ ಆಯ್ತಾ ಇದ್ದಿದ್ದು ಅಂತ?
ಇಲ್ಲ, ತುಂಬ ಜಾಸ್ತಿ ಇದ್ದೆ ಅದಕ್ಕಿಂತ. ನಾನು ಒಳಗಡೆ ಹೋಗುವಾಗ ಅಂದ್ಕೊಂಡಿದ್ದು ನಂದೇನು ಫೀಲ್ಡ್ ಅಲ್ಲ ಅದು, ನಂಗೆ ಅದು ಏನು ಅಂತಲೂ ಗೊತ್ತಿಲ್ಲ, reality shows ಯಾವತ್ತೂ ನೋಡಿಲ್ಲ, ಹಾಗಾಗಿ ಅದ್ರ ಬಗ್ಗೆ ಐಡಿಯಾ ಇಲ್ಲದೆ ಇರೋ ಕಾರಣಕ್ಕೆ ಮೊದಲನೇ ವಾರ ಒಂದು ಬರದೇ ಇದ್ರೆ ಸಾಕು, ಎರಡನೇ ವಾರದ ತನಕ ಇದ್ದರೆ ಬಂದಿದ್ದೆಲ್ಲ ಬೋನಸ್ಸು ಅನ್ನೋ ಥರನೇ ಇದ್ದೆ. ಸೊ ಹಾಗಾಗಿ ನಾನು ಜಾಸ್ತಿ ಬಟ್ಟೆಗಳನ್ನು ತೊಗೊಂಡೋಗಿಲ್ಲ, ಒಂದು ತಿಂಗಳಿಗಾಗೋಷ್ಟು ಮ್ಯಾಕ್ಸಿಮಮ್ ಅನ್ನೋ ಥರ ತೊಗೊಂಡೋಗಿದ್ದೆ ಅಷ್ಟೇ. ಬಟ್ ಖುಷಿ ಇದೆ, ಇಷ್ಟು ದಿನ ಬಂದಿರೋದು ತುಂಬ ಖುಷಿ ಇದೆ. ಅಂದರೆ ಆ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಬಗ್ಗೆ ಗೊತ್ತಿಲ್ಲದೆ, ಅಲ್ಲಿ ಯಾರ್ದು ಪರಿಚಯ ಇಲ್ಲದೆ, ಯಾರ ಜೊತೆಗೂ ಅಂದರೆ ಯಾರದ್ದೋ ಜೊತೆಗೆ ಯಾರ್ದೋ ನೆರಳಲ್ಲಿ ಇಲ್ಲದೆ, ಯಾರ್ದೋ ಜೊತೆ ಅಂಟ್ಕೊಳ್ಳದೇನೆ, ಯಾರ ಸಹಾಯನೂ ಇಲ್ಲದೆ ಅಷ್ಟು ದಿನ ಇರೋದು ಆ ಮನೇಲಿ ಸ್ವಲ್ಪ ಕಷ್ಟ. ನಂಗೆ ಅದ್ರ ವಿಷಯದಲ್ಲಿ ತುಂಬ ತೃಪ್ತಿ ಇದೆ.